ಅತ್ಯಂತ ಮಹತ್ವದ ಹಿಂದೂ ಹಬ್ಬಗಳಲ್ಲಿ ಒಂದಾದ ಮಕರ ಸಂಕ್ರಾಂತಿಯನ್ನು ಸೂರ್ಯನು ಮಕರ ರಾಶಿಯಲ್ಲಿ ಸಂಕ್ರಮಣವಾಗುವುದರೊಂದಿಗೆ ಆಚರಿಸಲಾಗುತ್ತದೆ ಭಾರತೀಯ ಸಂಸ್ಕೃತಿಯಲ್ಲಿ ಆಳವಾಗಿ ಬೇರೂರಿರುವ ಈ ಹಬ್ಬದಂದು ಸೂರ್ಯ ದೇವರನ್ನು ಗೌರವಿಸಲಾಗುತ್ತದೆ ಮಕರ ಸಂಕ್ರಾಂತಿ ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಸಂಕೇತಿಸುತ್ತದೆ ಹಾಗಾದರೆ ಈ ವರ್ಷ ಮೊದಲ ಹಬ್ಬ ಮಕರ ಸಂಕ್ರಾಂತಿಯನ್ನು ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ ಶುಭ ಮುಹೂರ್ತ ಯಾವಾಗ ಇದೆ ಎಲ್ಲವನ್ನು ತಿಳಿಯೋಣ ಮಕರ ಸಂಕ್ರಾಂತಿಯ ದಿನಾಂಕ ಮತ್ತು ಸಮಯ ಮಂಗಳವಾರ ಜನವರಿ ಹದಿನಾಲ್ಕರಂದು ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲಾಗುತ್ತದೆ ಪುಣ್ಯಕಾಲದ ಮುಹೂರ್ತ ಬೆಳಗ್ಗೆ ಒಂಬತ್ತು ಮೂರರಿಂದ ಸಂಜೆ ಆರು ನಾಲ್ಕರವರೆಗೆ ಮಹಾಪುಣ್ಯಕಾಲದ ಮುಹೂರ್ತ ಬೆಳಗ್ಗೆ ಒಂಬತ್ತು ಮೂರರಿಂದ ಬೆಳಗ್ಗೆ ಹತ್ತು ಐವತ್ತೇಳರವರೆಗೆ ಪುಣ್ಯಕಾಲ ಮತ್ತು ಮಹಾಪುಣ್ಯಕಾಲಗಳು ಆಧ್ಯಾತ್ಮಿಕ ಆಚರಣೆಗಳು ದತ್ತಿ ಕಾರ್ಯಗಳು ಮತ್ತು ದಾನ ಧರ್ಮ ಧಾರ್ಮಿಕ ವಿಧಿಗಳನ್ನು ನಿರ್ವಹಿಸಲು ಅತ್ಯಂತ ಮಂಗಳಕರ ಅವಧಿಗಳಾಗಿವೆ ಮಕರ ಸಂಕ್ರಾಂತಿಯ ಮಹತ್ವನ ತಿಳಿಯೋಣ ಮಕರ ಸಂಕ್ರಾಂತಿಯು ಸುಗ್ಗಿಯ ಕಾಲವನ್ನು ಸೂಚಿಸುತ್ತದೆ ಈ ದಿನ ಭೂಮಿಯ ಮೇಲಿನ ಜೀವನವನ್ನು ಪೋಷಿಸಿದ್ದಕ್ಕಾಗಿ ಸೂರ್ಯ ದೇವರನ್ನು ಗೌರವಿಸಲಾಗುತ್ತದೆ ಈ ಹಬ್ಬ ಕತ್ತಲೆಯ ಮೇಲೆ ಬೆಳಕಿನ ವಿಜಯವನ್ನು ಪ್ರತಿನಿಧಿಸುವುದು ಮಾತ್ರವಲ್ಲದೆ ಹೊಸ ಆರಂಭ ಸಮೃದ್ಧಿ ಮತ್ತು ಕೃತಜ್ಞತೆಯನ್ನು ಸಂಕೇತಿಸುತ್ತದೆ ಹೊಸ ಉದ್ಯಮಗಳು ಮತ್ತು ಆಧ್ಯಾತ್ಮಿಕ ಅಭ್ಯಾಸಗಳನ್ನು ಕೈಗೊಳ್ಳಲು ಇದು ಸೂಕ್ತ ಸಮಯವಾಗಿದೆ ಮಕರ ಸಂಕ್ರಾಂತಿಯ ಸಮಯದಲ್ಲಿ ಆಚರಿಸಲಾಗುವ ಆಚರಣೆಗಳು ಹಬ್ಬವು ವಿವಿಧ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಪದ್ಧತಿಗಳಿಂದ ಗುರುತಿಸಲ್ಪಟ್ಟಿದೆ ನದಿಗಳಲ್ಲಿ ಪವಿತ್ರ ಸ್ನಾನ ಮಕರ ಸಂಕ್ರಾಂತಿ ಎಂದು ಗಂಗಾ ಮತ್ತು ಯಮುನೆಯಂತಹ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದು ಆತ್ಮವನ್ನು ಶುದ್ಧೀಕರಿಸುತ್ತದೆ ಎಂದು ನಂಬಲಾಗಿದೆ ನೈವೇದ್ಯವನ್ನು ಅರ್ಪಿಸುವುದು ಮಕರ ಸಂಕ್ರಾಂತಿಯ ದಿನ ಭಕ್ತರು ವಿಶೇಷ ಭಕ್ಷ್ಯಗಳನ್ನು ತಯಾರಿಸಿ ಸೂರ್ಯನಿಗೆ ಅರ್ಪಿಸುತ್ತಾರೆ ದತ್ತಿ ಕಾರ್ಯಗಳು ಈ ಹಬ್ಬದ ಪುಣ್ಯಕಾಲದಲ್ಲಿ ಆಹಾರ ಬಟ್ಟೆ ಮತ್ತು ಹಣವನ್ನು ದಾನ ಮಾಡುವುದು ಪುಣ್ಯವನ್ನು ತರುತ್ತದೆ ಎಂಬ ನಂಬಿಕೆ ಇದೆ ಪೂರ್ವಜರ ಆಚರಣೆಗಳು ಈ ದಿನ ವಿಧಿಗಳನ್ನು ನಡೆಸುವುದು ಪೂರ್ವಜವನ್ನು ಗೌರವಿಸಲಾಗುತ್ತದೆ ಉಪವಾಸಗಳು ಅನೇಕರು ಉಪವಾಸ ಮಾಡುತ್ತಾರೆ ಶುಭ ಮುಹೂರ್ತದ ಸಮಯದಲ್ಲಿ ಅವುಗಳನ್ನು ಕೊನೆಗೊಳಿಸುತ್ತಾರೆ ಸೂರ್ಯ ದೇವನು ಯಾವ ರಾಶಿಗೆ ಸಂಚಾರವನ್ನು ಮಾಡುತ್ತಾನೋ ಅದು ಆ ರಾಶಿಯ ಸಂಕ್ರಾಂತಿ ಎಂದು ಕರೆಯಲಾಗುತ್ತದೆ ಸೂರ್ಯನು ಮಕರ ರಾಶಿಗೆ ಸಂಚಾರ ಮಾಡುವುದರಿಂದ ಇದನ್ನು ಮಕರ ಸಂಕ್ರಾಂತಿ ಎಂದು ಕರೆಯಲಾಗುತ್ತದೆ ಇದು ಹಿಂದೂಗಳಿಗೆ ಅತ್ಯಂತ ಮಂಗಳಕರವಾದ ಹಬ್ಬವಾಗಿದೆ ಈ ದಿನದಂದು ಎಲ್ಲ ರೀತಿಯ ಶುಭ ಕಾರ್ಯಗಳು ಮತ್ತೆ ಆರಂಭವಾಗುವುದು ಮಕರ ಸಂಕ್ರಾಂತಿ ಎಂದು ಎಳ್ಳು ಬೆಲ್ಲವನ್ನು ದಾನ ಮಾಡುವುದು ತುಂಬಾನೇ ವಿಶೇಷವೆಂದು ಹೇಳಬಹುದು ಮಕರ ಸಂಕ್ರಾಂತಿಯ ದಿನದಂದು ಮನೆಯ ಯಜಮಾನ ಅಥವಾ ಯಜಮಾನಿ ಈ ವಸ್ತುಗಳನ್ನು ದಾನ ಮಾಡಬೇಕು ಇದರಿಂದ ಅವರ ದಾರಿದ್ರ್ಯ ಹಣದ ಸಮಸ್ಯೆಗಳು ದೂರವಾಗುವುದು ಮೊಸರು ಮಕರ ಸಂಕ್ರಾಂತಿಯ ದಿನದಂದು ಮನೆಯ ಯಜಮಾನಿ ಅಥವಾ ಯಜಮಾನ ಮಾಡಬೇಕಾದ ಮೊದಲನೇ ದಾನವೆಂದರೆ ಅದುವೇ ಮೊಸರಿನ ದಾನ ಮಕರ ಸಂಕ್ರಾಂತಿಯ ದಿನ ಯಾರು ಮೊಸರನ್ನು ದಾನ ಮಾಡುತ್ತಾರೋ ಅವರ ದಾರಿದ್ರ ದೋಷಗಳೆಲ್ಲ ದೂರವಾಗುತ್ತದೆ ಮೊಸರಿನ ದಾನಕ್ಕೆ ಸಂಬಂಧಿಸಿದಂತೆ ಒಂದು ಕಥೆಯೂ ಇದೆ ಈ ಕತೆಯ ಪ್ರಕಾರ ಒಮ್ಮೆ ದ್ರೋಣಾಚಾರ್ಯ ಮತ್ತು ಆತನ ಪತ್ನಿ ಕೃಪಿ ಸಂಕಷ್ಟದ ಜೀವನವನ್ನು ನಡೆಸುತ್ತಿರುವುದನ್ನು ಕಂಡ ದುರ್ವಾಸ ಮುನಿಗಳು ಸಂಕಷ್ಟದಿಂದ ಪಾರಾಗಲು ನೀವು ಮಕರ ಸಂಕ್ರಾಂತಿಯ ದಿನದಂದು ಮೊಸರನ್ನು ದಾನವಾಗಿ ನೀಡಬೇಕೆಂದು ಹೇಳುತ್ತಾರೆ ಇದರಂತೆ ಮಾಡಿ ದ್ರೋಣಾಚಾರ್ಯರು ಮತ್ತು ಆತನ ಪತ್ನಿ ಕೃಪಿ ದಾರಿದ್ರ್ಯದಿಂದ ಪಾರಾಗುತ್ತಾರೆ ಇದರಿಂದ ಹಣದ ಸಮಸ್ಯೆ ಸಾಲಬಾಧೆ ದೂರವಾಗುವುದು ಕೂಷ್ಮಾಂಡ ಮಕರ ಸಂಕ್ರಾಂತಿಯ ದಿನ ನೀವು ಕೂಷ್ಮಾಂಡ ಅಂದರೆ ಕುಂಬಳಕಾಯಿಯನ್ನು ದಾನವಾಗಿ ನೀಡಬೇಕು ಕುಂಬಳಕಾಯಿ ನಮ್ಮ ಬ್ರಹ್ಮಾಂಡದ ಸಂಕೇತ ಹಾಗಾಗಿ ಪಂಡಿತರಿಗೆ ಬ್ರಾಹ್ಮಣರಿಗೆ ಅಥವಾ ಅಗತ್ಯ ನಿಮ್ಮ ಕೈಲಾದಷ್ಟು ದಕ್ಷಿಣೆಯ ಸಹಿತ ಒಂದು ಸಂಪೂರ್ಣ ಕುಂಬಳಕಾಯಿಯನ್ನು ದಾನವಾಗಿ ನೀಡಿ ಇದನ್ನು ದಾನ ಮಾಡುವುದರಿಂದ ಭೂಮಂಡಲವನ್ನು ದಾನ ಮಾಡಿದ ಅಥವಾ ಅಖಂಡ ಭೂಮಿಯನ್ನೇ ದಾನ ಮಾಡಿದ ಫಲ ಪ್ರಾಪ್ತವಾಗುವುದು ಇದರಿಂದ ಭೂಮಿಗೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುತ್ತವೆ ಮನೆ ಕಟ್ಟುವ ಕನಸು ಈಡೇರುತ್ತದೆ ಗೋಮಾತೆಯ ಮೂರ್ತಿ ಮತ್ತು ಎಳ್ಳು ಮಕರ ಸಂಕ್ರಾಂತಿಯ ದಿನದಂದು ಗೋವಿನ ಚಿಕ್ಕ ಮೂರ್ತಿ ಹಾಗೂ ಕಪ್ಪು ಎಳ್ಳನ್ನು ದಾನವಾಗಿ ನೀಡಬೇಕು ನೀವು ಈ ದಾನವನ್ನು ನೀಡುವಾಗ ಒಂದು ಚಿಕ್ಕ ಗೋವಿನ ವಿಗ್ರಹವನ್ನು ಹಾಗೂ ಒಂದು ಕೆಜಿ ಆಗುವಷ್ಟು ಕಪ್ಪು ಎಳ್ಳನ್ನು ಜೊತೆಯಲ್ಲಿಯೇ ದಾನವಾಗಿ ನೀಡಬೇಕು ಇದನ್ನು ಪ್ರದೋಷ ಕಾಲದಲ್ಲಿ ಶಿವ ದೇವಾಲಯದಲ್ಲಿ ಯಾರಿಗಾದರೂ ದಾನ ಮಾಡಬೇಕು ಇದನ್ನು ಮಾಡುವುದರಿಂದ ಗ್ರಹ ಶಾಂತಿ ಆಗುವುದು ಗ್ರಹ ದೋಷ ದೂರವಾಗುವುದು ಅದರಲ್ಲೂ ಶನಿಗೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುವುದು ಅಥವಾ ನೋವು ಕಪ್ಪು ಎಳ್ಳಿನಿಂದ ಗೋವಿನ ವಿಗ್ರಹವನ್ನು ಮಾಡಿ ದಾನ ಮಾಡಬಹುದು ಇದಲ್ಲದೆ ಛತ್ರಿ ಕಂಬಳಿ ಚಪ್ಪಲಿಗಳಂತಹ ವಸ್ತುಗಳನ್ನು ಸಂಜೆ ಸಮಯದಲ್ಲಿ ದಾನವಾಗಿ ನೀಡಬಹುದು ಹಾಗೂ ಈ ದಿನ ನೀವು ಎಳ್ಳು ಬೆಲ್ಲವನ್ನು ಮಿಶ್ರಣ ಮಾಡಿ ಗೋಮಾತೆಗೆ ನಿಮ್ಮ ಕೈಯಿಂದಲೇ ತಿನ್ನಲು ನೀಡಿ ಮೂರು ಬಾರಿ ಪ್ರದಕ್ಷಿಣೆಯನ್ನು ಹಾಕಿ ಅದರ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು ಬಳಿಕ ಗೋಮಾತೆಯ ಪಾದದಲ್ಲಿನ ಧೂಳನ್ನು ತಂದು ಅದನ್ನು ಒಂದು ಕೆಂಪು ಅಥವಾ ಬಿಳಿ ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ದೇವರ ಕೋಣೆಯಲ್ಲಿಟ್ಟು ಪ್ರತಿನಿತ್ಯ ಪೂಜಿಸಿ ಇದರಿಂದ ಮನೆಯಲ್ಲಿ ಧನಾಗಮನವಾಗುವುದು ಸಾಕ್ಷಾತ್ ಲಕ್ಷ್ಮೀ ದೇವಿಯು ಅಲ್ಲಿ ನಿಲ್ಲಿಸುವಳು ಮಕರ ಸಂಕ್ರಾಂತಿ ಎಂದು ಇವುಗಳನ್ನು ಎಂದಿಗೂ ದಾನ ಮಾಡಲೇಬಾರದು ಎಣ್ಣೆ ಸಂಕ್ರಾಂತಿ ಎಂದು ಎಣ್ಣೆ ದಾನ ಮಾಡುವುದು ಒಳ್ಳೆಯದಲ್ಲ ಈ ಹಬ್ಬದ ದಿನ ಎಣ್ಣೆ ದಾನ ಮಾಡಿದರೆ ಆರೋಗ್ಯ ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ ಎಣ್ಣೆಯನ್ನು ದಾನ ಮಾಡುವುದರಿಂದ ನಕಾರಾತ್ಮಕ ಪರಿಣಾಮಗಳೂ ಉಂಟಾಗಬಹುದು ಆದ್ದರಿಂದ ಸಂಕ್ರಾಂತಿ ಎಂದು ಯಾರಿಗೂ ಎಣ್ಣೆಯನ್ನು ಕೊಡಬೇಡಿ ಕಪ್ಪು ಬಟ್ಟೆಗಳು ಸಂಕ್ರಾಂತಿ ಎಂದು ಯಾರಿಗೂ ಕಪ್ಪು ಬಟ್ಟೆಗಳನ್ನು ಕೊಡಬಾರದು ನೀವು ಹಾಗೆ ಮಾಡಿದರೆ ನಿಮ್ಮಲ್ಲಿ ನಕಾರಾತ್ಮಕ ಶಕ್ತಿ ಇರುತ್ತದೆ ಜೊತೆಗೆ ಸಕಾರಾತ್ಮಕ ಶಕ್ತಿಯು ಹರಿಯುವುದಿಲ್ಲ ಕಪ್ಪು ಬಟ್ಟೆಗಳನ್ನು ಕೊಡುವುದರಿಂದ ಪ್ರತಿಕೂಲ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ ಚೂಪಾದ ವಸ್ತುಗಳು ಮಕರ ಎಂದು ಯಾರಿಗೂ ಚಾಕು ಕತ್ತರಿ ಇತ್ಯಾದಿಗಳನ್ನು ದಾನ ಮಾಡಬೇಡಿ ಅಂತಹ ಚೂಪಾದ ವಸ್ತುಗಳನ್ನು ದಾನ ಮಾಡುವುದರಿಂದ ನಕಾರಾತ್ಮಕ ಶಕ್ತಿಯೂ ಬರುತ್ತದೆ ಜೊತೆಗೆ ಸಕಾರಾತ್ಮಕ ಶಕ್ತಿಯು ಬರಿದಾಗುತ್ತದೆ ಘರ್ಷಣೆಗಳು ಉಂಟಾಗುವ ಸಾಧ್ಯತೆಯೂ ಇದೆ ಇದೇ ರೀತಿ ಅರ್ಥಪೂರ್ಣ ವಿಚಾರಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಭೇಟಿಯಾಗೋಣ ಧನ್ಯವಾದಗಳು